ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 21. ನೀವೇನಾರ ಮುಂಚಿನ 20 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ 20 ವಿಡಿಯೋ ನೋಡ್ಬಿಟ್ಟು ಒಂದು ಭಾಗ 21 ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಹಾ, ಇದೇನಿದು ಮಾದೇವಿ ಎಸ್ಕೇಪ್ ಆಗ್ತಾಳೆ. ಸರ್ ಸರ್ ಅಲ್ಲಿ ನೋಡಿ ಸರ್, ಅಲ್ಲಿ ಮಾದೇವಿನ ಕದ್ದು ಹೋಗ್ತಾಳೆ, ಎಸ್ಕೇಪ್ ಆಗ್ತಾಳೆ. ಹಾ, ಇದೇನಪ್ಪ ಇದು, ಕಳ್ಳೋಡಿ ಕಾಳಿ ನೋಡೇ ಬಿಟ್ಲಪ್ಪ, ಪೊಲೀಸರಿಗೆ ಹೇಳೇ ಬಿಟ್ಲಪ್ಪ, ಬೇಗ ಎಸ್ಕೇಪ್ ಆಗ್ಬೇಕು.
ಹೇ ನಿಂತ್ಕೊಳಮ್ಮ,
ಬಂದೇ ಬಿಟ್ರಪ್ಪ ಪೊಲೀಸರು, ತಿರುಗಾಕೊಂಡೆ ಬಿಟ್ರಪ್ಪ. ಅಯ್ಯೋ ಮುಗೀತನ್ ಕತೆ.
ನಿಂತ್ಕೊಳಮ್ಮ, ಇಲ್ಲಿ ಎಲ್ಲೋಡಾಗ್ತಾ ಇದೀಯಾ? ಮಾಡ್ತೀನಿ ಇಲ್ಲಿ ಕೆಳ ಕೆಲೆ.
ಅಯ್ಯೋ ನಾನ್ ಬಿಟ್ಬಿಡಿ ಸರ್, ನಿಮ್ ದಮ್ಮ ಹೇಳ್ತೀನಿ ಸರ್, ನಿಮ್ ಕೈ ಮುಗಿತೀನಿ ಸರ್, ನಂಗೆ ಜೈಲಲ್ಲಿ ಇರಕ್ ಆಗ್ತಿಲ್ಲ ಸರ್, ದಯವಿಟ್ಟು ಬಿಟ್ಬಿಡಿ ಸರ್, ಓಡಾಡ್ಬಿಡ್ತೀನಿ ಸರ್, ತಪ್ಪಿಸ್ಬಿಡ್ತೀನಿ ಸರ್, ಬಿಟ್ಬಿಡಿ ಸರ್.
ಏನಮ್ಮ ಬಿಡ್ಬೇಕಾ? ಬಾ ಬಾ ಬಿಡ್ತೀನಿ ಬಾಯ್ಲಿ, ಇಲ್ಲಿ ಬಿಡಲ್ಲ, ಲಾಕಪ್ಪಲ್ಲಿ ಬಿಡ್ತೀನಿ ಬಾಯ್ಲಿ. ಹುಡೋಕ್ ಹೋಗ್ತಾ ಇದೀಯಾ? ಬಾಯ್ಲಿ ಕೆಳಕ್ ಮಾಡ್ತೀನಿ. ಕಸ ಹೊಡೆಯಮ್ಮ ಅಂತ ಬಿಟ್ಟು ಅಳಕ್ ಹೋದ್ರೆ ಎಸ್ಕೇಪ್ ಹಾಕ್ ನೋಡ್ತಾ ಇದೀಯಾ, ಕದ್ದೊಡೋಕ್ ನೋಡ್ತಾ ಇದೀಯಾ? ಆ ಬಾಯ್ಲಿ ಹಿಂಗ್ ಮಾಡ್ತೀನಿ ಬಾಯ್ಲಿ, ಗಾಯತ್ರಿ ಮೇಡಮ್ ಕೈಲಿ ಕೊಡ್ತೀನಿ ಬಾಯ್ಲಿ. ಆ ಮೊನ್ನೆ ಕೊಟ್ಟದ್ ಸಾಲ್ದ ಮರ್ತ್ಕೊಂಡ್ಬಿಟ್ಟಿದ್ಯಾ? ಬಾಯ್ಲಿ ಚೆನ್ನಾಗ್ ಬೆಂಡತ್ ಬ್ರೇಕ್ ಹಾಕು, ಚೆನ್ನಾಗಿ ಏರೋಪ್ಲೇನ್ ಹತ್ತುಂತೀನಿ ಬಾಯ್ಲಿ, ಚೆನ್ನಾಗ್ ಸದಿ ಅಂತ ಹೇಳ್ತೀನಿ ಬಾಯ್ಲಿ. ಹಿಂಗ್ ಮಾಡ್ತೀನಿ, ಕೈ ಕಾಲೆಲ್ಲ ಊದ್ಕೆಬೇಕು ಇವತ್ತ, ಕುಂಟ್ಕೊಂಡು ಓಡಾಡ್ಬೇಕು ಹಂಗ್ ಮಾಡ್ತೀನಿ ಬಾಯ್ಲಿ, ಕುಂಟ್ಕೊಂಡಲ್ಲ ಚೌಳ್ಕೊಂಡು ಓಡಾಡ್ಬೇಕು, ನಡೆಯಕ್ಕಾಗಬಾರ್ದು ಹಂಗ್ ರುಬ್ಬಿಸ್ತೀನಿ ಬಾಯ್ಲಿ.
ಗಾಯತ್ರಿ ಮೇಡಮ್, ಅಯ್ಯೋ ದೇವ್ರೇ, ಸತ್ತ ನಾನು ಇವತ್ತ. ಮೊನ್ನೆನೆ ಇಟ್ಕೊಂಡು ಹುಚ್ಚಾಗಿ ಹೊಡ್ದಂಗ್ ಹೊಡ್ತಾವ್ರೆ, ಮಕ ಮುತ್ತಿ ನೋಡ್ದಂಗೆ ಎಲೆ ಬೇಕಾದ್ರೆ ಸತ್ತವ್ರೆ, ಒಂದ್ ಹೆಂಗ್ ಸುಂತ ನೋಡ್ದಂಗ್ ಹಂಗ್ ಹೊಡ್ತಾವ್ರೆ. ಇವತ್ತಿನ ಉಡಾಕ್ ಹೋಯ್ತೆ ಅಂತ ಗೊತ್ತಾದ್ರೆ ಮಾತ್ರ ನನ್ ಕತೆ ಮುಗ್ದೆ ಹೋತಿ ಇವತ್ತ. ಅಯ್ಯೋ ಬೇಡ ಸರ್, ನಿಮ್ ಕೈ ಮುಗ್ತೀನಿ ಸರ್, ಬೇಕಾದ್ರೆ ನೀವೇ ಒಂದ್ ಎರಡು ಡೇಟ್ ಹೊಡೆದ್ಬಿಟ್ರಿ ಹೊಡಿಸೇ ಬರ್ತೀನಿ. ದಯವಿಟ್ಟು ಗಾಯತ್ರಿ ಮೇಡಮ್ ತಕ್ಕಂತ ಬಿಡ್ಬೇಡಿ ಸರ್, ಹಿಡ್ಕೊಂಡು ತೌಡ್ ಹರಿತಾರೆ ಸರ್, ಚೆನ್ನಾಗಿ ಇಟ್ಕೊಂಡು ಹೊಡಿತಾರೆ, ಅಣಗಾಯಿ ನೀರೇ ಮಾಡಾಕ್ ಬಿಡ್ತಾರೆ, ಮಕ ಬತ್ತಿ ನೋಡಲ್ಲ ಸರ್. ಮೊನ್ನೆನೆ ಕೈ ಕಾಲೆಲ್ಲ ಊದ್ಕರಂಗ್ ಹೊಡೆದಿದ್ರು ಸರ್, ದಯವಿಟ್ಟು ಅವ್ರಿಗೆ ಕೊಡ್ಬೇಡಿ ಸರ್.
ಕೊಡಬಾರ್ದ್ವಾ? ಮಾಡ್ತೀನಿ ಬಾಯ್ಲಿ ಇವತ್ತ. ಟೂಲಿಗೆ ಕಾಲ್ ಕಟ್ಬಿಟ್ಟು ಕಾಲಿಗೆ ಚೆನ್ನಾಗ್ ರುಬ್ರಿ ಅಂತ ಹೇಳ್ತೀನಿ ಬಾಯ್ಲಿ. ಕಾಲ್ ನಡಿಬಾರ್ದು, ಹೆಜ್ಜೆ ಕಕ್ಕಾಬಾರ್ದು. ಇದೇ ಕಾಲಿನ ತಾನೇ ಓಡೋಕ್ ಹೋಯ್ತು, ಎಸ್ಕೇಪ್ ಹಾಕ್ ಹೋಯ್ತು, ಕಾಲ್ ಎಕ್ಬಾರ್ದು, ಹಂಗ್ ರುಬ್ರಿ ಅಂತ ಹೇಳ್ತೀನಿ ಬಾಯ್ಲಿ. ಆ ನೀನು ಸರಿಯಾದವಳು ಕಣಮ್ಮ. ಆ ತಪ್ಪಿಸ್ಕೊಂಡು ಕೊಡೋ ಇದೆಯಲ್ಲ ನಾ ಒಳಗೆ ಬರೋಳಗೆ ನೀನ್ ಅಂತ ಕತರ್ಲಾಕ ಇದ್ದಳು. ಬಾಯ್ಲಿ ಬಾಯ್ಲಿ ಮಾಡ್ತೀನಿ ಬಾಯ್ಲಿ.
ಅಯ್ಯೋ ಭಗವಂತ, ಇವತ್ ಮುಗೀತ್ ಕಣಪ್ಪ ನನ್ ಕತೆ, ಇವತ್ ನನ್ ತಿಥಿ ಗ್ಯಾರಂಟಿ.
ಗಾಯತ್ರಿ ಮೇಡಮ್.
ಯಾಕ್ ಸರ್ ಇವತ್ತೇ ಮಾಡಿಲ್ಲ ಈ ಕಳ್ಳೌಡಿ?
ಅಯ್ಯೋ ಏನ್ ಮಾಡಿಲ್ಲ, ಇವತ್ತೇನಾರ ನಾನು ಸ್ವಲ್ಪ ಯಾಮಾರಿದ್ರೆ ಇನ್ಸ್ಪೆಕ್ಟರ್ ಕೈಲಿ ಸರ್ರೇ ಉಗಿಸಬೇಕಾಯ್ತು, ಸರ್ರೇ ಮಂಗಳಾರತಿ ಮಾಡಿಸ್ಬೇಕಾಯ್ತು ನಾನು. ಅಲ್ಲ, ನಾನ್ ಕಸ ಹೊಡ್ಯಕ್ ಬಿಟ್ಬಿಟ್ಟು ಒಳಕ್ ಬಂದ್ ಹಚ್ಚಕ್ ಹೋರೊಳಗೆ ಈ ಕಳ್ಳಿ ಏನ್ ಮಾಡ್ಯಾಳ ಗೊತ್ತಾ ಮೇಡಮ್? ಕಾಂಪೌಂಡ್ ಹಚ್ಬಿಟ್ಟು ಎಸ್ಕೇಪ್ ಹಾಕ್ ನೋಡಳೆ.
ಏನು ಎಸ್ಕೇಪ್ ಆತ್
ಹ್ಞೂ ಮೇಡಮ್, ನಾ ಫೋನಾಗ ಮಾತಾಡ್ತಾ ಮಾತಾಡ್ತಾ ಒಳಗಡೆ ಬಂದಿದ್ದೀನಿ. ಸ್ವಲ್ಪ ಕೆಲಸ ಇತ್ತು ಅಂದ್ಬಿಟ್ಟು. ಆಚೆ ಕೋರಳಗಳೆಯ ಏಣಿಯಲ್ಲಿ ಕಾಂಪೌಂಡ್ ಕಿತ್ತೋಗಿತ್ತು. ಅದಕ್ಕೆ ಗಾರೆಯನ್ನ ಕೆಲ್ಸ್ಬಿಟ್ಟು ಕಾಂಪೌಂಡ್ ಸ್ವಲ್ಪ ಮೇಲ್ಗಡೆ ಎಲ್ಲ ಪ್ಯಾಚ್ ಹಾಕ್ಸ್ತಿದ್ದೆ. ಏಣಿ ಅಲ್ಲೇ ಇತ್ತಲ್ಲ. ಈ ಕಳ್ಳಿ ನೋಡ್ರಿ, ನಾ ಬರೋಳಗಲೆಯ ಏಣಿ ಹತ್ಬಿಟ್ಟಲೆ ಮುಕ್ಕಾಲ್ ಭಾಗ ಹತ್ತೊಳಲೆ ನೆಗೆಯಕ ಕಡಿಕೆ. ಹಠಾತ್ ಹೆಂಗ ಕಾಳಿ ಕೂಗಿದ್ಲು, ಸರ್ ಅಲ್ಲೋಡಿ ಸರ್ ಅಲ್ಲೋಡಿ ಸರ್ ಎಸ್ಕೇಪ್ ಆಗ್ತಾಳಂತ. ಆಮೇಲೆ ಹುಡೋಗಿ ಇಟ್ಕೊಂಡೆ ಅಂತ ಕೆಲಸ ಮಾಡ್ತಾರೆ ಈ ಕಳ್ಳಿ. ಈ ಕಳ್ಳಿ ಸ್ವಲ್ಪ ಸರಿಯಾಗಿ ವಿಚಾರಿಸಿ ಇವಾಗ ಸರಿಯಾಗಿ ಬೆಂಡೆ ಹತ್ರ ಹೇಳ್ತೀನಿ. ಮೊನ್ನೆ ಕೊಟ್ಟಿದ್ದು ಸಾಲದು ಅಂತ ಕಾಣುತ್ತೆ. ಇವಳು ಸರಿಯಾದ ಖತರ್ನಾಕ್ ಕಳ್ಳಿ ಇವಳು. ಇವತ್ತು ಚೆನ್ನಾಗಿ ಬೆಂಡತ್ ಬ್ರೇಕ್ ಹಾಕಿ ಹೇಳ್ತೀನಿ.
ಹೌದಾ? ಅಯ್ಯೋ ಕಳ್ಳೌಡಿ, ಬಾರಲ್ಲಿ ಇವತ್ತು ನೀನ್ ಮಾಡ್ತೀನಿ ಇವತ್ತ ಮ್ಯಾಕ್ ಇದಾಗಬಾರ್ದು. ಹಂಗ್ ರುಬ್ತೀನಿ ಬಾಯಲ್ಲಿ. ಮನೆ ಕೊಟ್ಟು ಚಾಲ್ದಾ? ಆ ಮನೆ ಅಷ್ಟ ಹೇಳ್ ಕಳ್ಸಿದೀನಿ. ಆ ಮತ್ತೆ ಗಾಂಚ ನಿನಗೆ ಬಾರಲ್ಲಿ ಮಾಡ್ತೀನಿ ಇವತ್ತ. ಅಯ್ಯೋ ಬೇಡ ಮೇಡಮ್, ನಿಮ್ ತಮ್ಮ ಹೇಳ್ತೀನಿ ಮೇಡಮ್, ತಪ್ಪಾಯ್ತು ಮೇಡಮ್, ನಂಗೆ ಕ್ಷಮಿಸ್ಬಿಡಿ ಮೇಡಮ್. ಮೊನ್ನೆ ಕೊಟ್ಟಿದ್ದೆ, ಇನ್ನು ಕೈ ಕಾಲು ಊತ ಹೇಳ್ತಿಲ್ಲ ಮೇಡಮ್, ದಯವಿಟ್ಟು ಹೊಡಿಬೇಡ್ರಿ ಮೇಡಮ್, ತಪ್ಪಾಯ್ತು ಮೇಡಮ್. ಏನಂದೆ? ಕ್ಷಮಿಸ್ಬೇಕಾ? ಬಾಯ್ ಬಾಯ್, ಕ್ಷಮಿಸ್ತೀನಿ, ಬಾಯ್ ಬಾಯ್. ಅಯ್ಯೋ ಹೊಡಿಬೇಡ ಮೇಡಮ್, ಪ್ಲೀಸ್ ಮೇಡಮ್. ಅಯ್ಯೋ ಅಪ್ಪ, ಹೊಡಿಬೇಡ ಮೇಡಮ್. ಏನಂದೆ ಕಳ್ಳೌಡಿ, ಹೊಡಿಬಾರ್ದ್ವಾ? ಕಾಂಪೌಂಡ್ ಯಾಕೆ ಹೋಯ್ದ್ಯಾ? ಕಾಂಪೌಂಡ. ಅಯ್ಯೋ ತಪ್ಪಾಯ್ತು ಮೇಡಮ್, ಪ್ಲೀಸ್ ಮೇಡಮ್, ಹೊಡಿಬೇಡಿ ಮೇಡಮ್. ಹೋಗ್ತೇನೆ, ಇನ್ನೊಂದ್ಸಲ ಎಸ್ಕೇಪ್ ಆಗಿ ಹೋಗ್ತೀಯಾ? ಹೋಗ್ತೀಯಾ? ಅಯ್ಯಪ್ಪ ಇಲ್ಲ ಮೇಡಮ್, ಹೋಗಲ್ಲ ಮೇಡಮ್, ಇದೇ ಸುಡೋಗಲ್ಲ ಮೇಡಮ್. ನೀವು ಬಾಗಿಲು ತೆಗೆದ್ಬಿಟ್ಟು ಹೋಗೋದು ಹೋಗಲ್ಲ ಮೇಡಮ್, ಇಲ್ಲೇ ಇರ್ತೀನಿ ಮೇಡಮ್, ದಯವಿಟ್ಟು ಹೊಡಿಬೇಡ ಮೇಡಮ್. ಪ್ಲೀಸ್ ಮೇಡಮ್, ಹೊಡಿಬೇಡಿ ಮೇಡಮ್. ಓಡೋಗ್ತೇನೆ, ಇನ್ನೊಂದ್ಸಲ ಹತ್ರ ಮಾಡ್ತೀಯಾ? ಮಾಡ್ತೀಯಾ? ಹೋಗು, ಇದೇ ಲಾಸ್ಟ್ ವಾರ್ನಿಂಗು. ಇನ್ನೊಂದ್ಸಲ ಗಾಂಚಾಲಿ ಮಾಡಿದ್ರೆ ನಕರ ಮಾಡ್ಬಿಟ್ರೆ ಕಾಲ್ ಕಟ್ಬಿಟ್ಟು ತಲೆ ಕೆಳಕಾಗ ಇಲ್ಲ ಏತಾಕ್ಬಿಡ್ತು ಒಂದಿಲ್ವಲ್ಲ, ಊಟ ತಿಂಡಿ ಸಾಯಿಸ್ಬಿಡ್ತೀನಿ. ಸರ್, ಇವತ್ತೊಳಗೆ ಊಟ ತಿಂಡಿ ನೀರು ಏನು ಕೊಡಕ್ ಹೋಗ್ಬೇಡಿ. ಇವಳು ಕೊಬ್ಬು ಜಾಸ್ತಿ ಆಯ್ತೆ, ಕೊಬ್ಬು ಕರಗ್ಲಿ, ಏನು ಕೊಟ್ಕಿಟ್ರಿ ಅಂತ ಉಪವಾಸ ಸಾಯಿಸ್ರಿ ಇವಳನ್ನ.
ಸರಿ ಮೇಡಮ್, ಆಯ್ತು.
ಯಪ್ಪ ದೇವ್ರೇ,
ಕೆಂಪಾದವೋ ಎಲ್ಲ ಕೆಂಪಾದವೋ.
ಅಯ್ಯಪ್ಪ, ಕಾಲು ತೊಡೆ ಕೈ ಎಲ್ಲ ಕೆಂಪಾಗಿ ಹೊಡೆದು ಬಿಟ್ರಲ್ಲಪ್ಪ. ಇಟ್ಕೊಂಡು ಉತ್ತಾಗ ಹೊಡೆದು ಬಿಟ್ರು, ಇಟ್ಕೊಂಡು ಓಡಾಡ್ದು ಬಿಟ್ರು.
ಇದ್ ಬೇಕಿತ್ತನಮ್ಮ ನಿನ್ಗೆ? ಆ ಬಾಯಿ ಮುಚ್ಕೊಂಡು ನಾನು ಹೇಳಿದ ಕೆಲಸ ಮಾಡ್ಕೊಂಡ್ ಬಿದ್ದರ ಬಿಟ್ಟು ಎಸ್ಕೇಪ್ ಆಗಿ ಪರ ಇದೆಯಾ, ಹೊಡೋಕ್ ಪರ ಇದೆಯಾ? ಹಾ, ಈಗ ಹೋಗಿ ನೋಡೋಣ ಹೆಂಗ್ ಹೋಗ್ತೀನಿ, ನಾನು ನೋಡೇ ಬಿಡ್ತೀನಿ, ಹೋಗಿ ನೋಡೋಣ. ಆ ನೀನು ಸರಿಯಾದ ಕಣಮ್ಮ. ಜೈಲಲ್ಲಿ ಎಂತೆಂಥ ಕೈದಿಗಳನ್ನು ನೋಡಿದೀನಿ, ಆದ್ರೆ ನಿನ್ನಂತ ಹೆಂಗ್ಸ ಎಲ್ಲೂ ನೋಡಿರಲಿಲ್ಲ. ಹಾ, ನೀನು ಎಂತ ಇಂಥ ಖತರ್ನಾಕ್ ಅಂತ ನಂಗೆ ಗೊತ್ತಿರಲಿಲ್ಲ. ನೀನು ಸರಿಯಾದಳೆ ಬಿಡು.
ಅಯ್ಯೋ ತಪ್ಪಾಯ್ತು, ಬಿಟ್ಬಿಡಿ ಸರ್.
ಹೋಗು, ಇವತ್ತಿನಿಗೆ ಊಟ ತಿಂಡಿ ನೀರು ಏನೂ ಇಲ್ಲ, ಉಪವಾಸ ಸಹ ಇವತ್ತ ಉಪವಾಸ ಬಿದ್ದರು ಹವಾ ನಿಂಗೆ ಬುದ್ಧಿ ಬರುತ್ತೆ.
ಯಪ್ಪ, ಕಾಲು ಓದ್ತು ಕಣಪ್ಪ, ಕಾಲು ಯಪ್ಪ ದೇವ್ರೇ, ನಾನು ಹುಟ್ಟಿದ್ದಿನ ಕಾಣಿಸ್ಬಿಟ್ರಿ ಇವತ್ತ. ಇಟ್ಕೊಂಡು ಹಿಂಗೆ ಹೊಡೆಯೋದು, ಕಾಲು ಎತ್ತಕ್ಕಾಗದೆ ಹೊಡೆದ್ಬಿಟ್ರಲ್ಲಪ್ಪ ದೇವ್ರೇ. ಯಪ್ಪ, ಪೊಲೀಸ್ನವ್ರು ಹೊಡ್ತಾ ಹಿಂಗಿರುತ್ತೆ ಅಂತ ನಾನು ಅನ್ಕೊಂಡಿರಲ್ಲ ಕಣಪ್ಪ. ಅವ್ರಾಗ ಅವ್ರೇ ಆ ಬೇಲ್ ಕೊಟ್ಬಿಟ್ಟು ಹೋಗುನ ತಕಣವ, ನಾನಂತೂ ಇದನ್ನ ಹೊಡೋಕ್ ಹೋಗಲ್ಲ ಕಣಪ್ಪ. ಅಪ್ಪ, ಹೊಟ್ಟೆ ಬೇರೆ ಹಸಿತೈತೆ. ಅವ್ರ ಮೇಡಮ್ ಅವ್ರು ನೋಡಿದ್ರೆ ಇವತ್ತುಳಿಗೆ ಊಟ ತಿಂಡಿ ನೀರು ಏನು ಕೊಡ್ಬೇಡ್ರಿ ಅಂತ ಬರೀ ಹೇಳ್ಬಿಟ್ಟವ್ರೆ. ಹೊಟ್ಟೆ ಬೇರೆ ಹಸಿತೈತಪ್ಪ, ಏನ್ ಮಾಡ್ದೆ ಏನ, ಇವತ್ತು ಊಟ ಕೊಡ್ತಾರೋ ಇಲ್ವೋ ದೇವ್ರಿಗೆ ಗೊತ್ತು.
ಏನ್ರಿ ವಿನಯ್, ಈ ಮಾದೇವಿ ಎಸ್ಕೇಪ್ ಹಾಕಿ ಹೋಗ್ತಾ ಇದ್ಲಂತೆ. ಹಾ, ಏನ್ರಿ ನೀವು ಹುಷಾರ ನೋಡ್ಕೋಬೇಕು ತಾನೆ? ಮೊದ್ಲೇ ಇವಳು ಸರಿ ಇಲ್ಲ, ಮೊದ್ಲೇ ಖತರ್ನಾಕ್ ಮಾದೇವಿ ಇವಳು. ಹಾ, ಅಕಸ್ಮಾತ್ ಏನಾರು ಇವಳು ಎಸ್ಕೇಪ್ ಆಗಿದ್ರೆ ನಾವು ಕಮಿಷನರ್ಗೆ ಏನ್ರಿ ಆನ್ಸರ್ ಕೊಡ್ಬೇಕಾಯ್ತು? ಹಾ, ನಮ್ಮ ಸುಮ್ಮನೆ ಬಿಡ್ತಾ ಇದ್ರ ಅವರು. ಹಾ, ಮೊದ್ಲೇ ಇವಳು ಸರಿ ಇಲ್ಲ, ಹುಷಾರ ನೋಡ್ಕೋಬೇಕು ನೀವು. ಏನ್ ಮಾಡ್ತಿದ್ರಿ? ಸಾರಿ ಸರ್, ನಾನು ಹುಷಾರಾಗೆ ನೋಡ್ಕೊಂತಿದ್ದೆ ಸರ್. ಕಾಳಿನೂ ಮತ್ತೆ ಈ ಮಾದೇವಿನೂ ಕಸ ಹೊಡಿಯಕ್ ಬಿಟ್ಬಿಟ್ಟು ಫೋನ್ ಬಂತು ಅಂದ್ಬಿಟ್ಟು ಜಸ್ಟ್ ಒಳಗಡೆ ಬಂದೆ ಅಷ್ಟೇ ಸರ್. ಬಂದಿನೂ 2 ನಿಮಿಷನೂ ಆಗಿಲ್ಲ, ಬಂದು ಜಸ್ಟ್ ನೀರು ಕುಡ್ಬಿಟ್ಟು ಮತ್ತೆ ವಾಪಸ್ ಹೋಗೋರೊಳಗೆ ಅಲ್ಲೇ ಏಣಿ ಎತ್ಬಿಟ್ಟು ಎಸ್ಕೇಪ್ ಹಾಕಿ ನೋಡ್ತಾ ಇದ್ದಾಳೆ. ಅಷ್ಟೊತ್ತಿಗೆ ಹಂಗ ಕಾಳಿ ಕೂಗಿದ್ಲು, ಅವಾಗ ಒಡ ಬಂದು ಇಟ್ಕೊಂಡೆ ಸರ್. ಈ ತರ ಮಾಡ್ತಾಳೆ ಅಂತ ಗೊತ್ತಿರ್ಲಿಲ್ಲ. ಇವಾಗ ಗೊತ್ತಾಯ್ತಾನೆ. ಇವ ಅಮ್ಮನ ಮೇಲೆ ಒಂದ್ ಕಣ್ಣಿಕ್ಕಿರಿ, ಇವಮ್ಮನ್ನ ಅಬ್ಸರ್ವ್ ಮಾಡ್ತಾ ಇರಿ. ಹಾ, ಇವಮ್ಮ ಸರಿ ಇಲ್ಲ ಮೊದ್ಲೇ. ಏನಮ್ಮ? ಹಾ, ಯಾಕೆ ಕೊಬ್ಬ ಗಾಂಚಲಿನ? ಹಾ, ಎಸ್ಕೇಪ್ ಹಾಕಿ ನೋಡ್ತಾ ಇದ್ದಂತೆ. ಹಾ,
ಅಯ್ಯೋ ತಪ್ಪಾಯ್ತು, ಕ್ಷಮಿಸ್ಬಿಡಿ ಸರ್, ಇನ್ನೊಂದ್ಸಲ ಈ ತರ ಕೆಲಸ ಮಾಡಲ್ಲ ಸರ್.
ಹೆಂಗಿದ್ದು ಮೇಡಮ್ ಅವ್ರು ಕೊಟ್ಟಿದ್ದು ಕಜ್ಜಾಯಗಳು ಪಕೋಡಗಳು ಚೆನ್ನಾಗಿದ್ವಾ? ಹಾ, ಇನ್ನೊಂದ್ಸಲ ಇನ್ನೊಂದೆರಡು ಬೇಕಾ? ಹಾ, ಇನ್ನೊಂದ್ಸಲ ಏನಾರು ಈ ತರ ಎಸ್ಕೇಪ್ ಹಾಕಿ ನೋಡೋದು, ಅವ್ರ ಜಗಳಾಡಕ್ ಹೋದ್ ಮಾಡ್ಬಿಟ್ರೆ ಏನಿಲ್ಲ ನಿನ್ಗೆ, ಕಾಲ್ ಕಟ್ಟಿಸ್ಬಿಟ್ಟು ಬೆಳಗ್ಗೆ ತಕನೋ ಸಾಯಂಕಾಲದಿಂದ ಬೆಳಗ್ಗೆ ತಕನವ ತಲೆ ಕೆಳಕ್ ಮಾಡಿ ನೇತಾಕ್ಸ್ಬಿಡ್ತೀನಿ.
ಅಯ್ಯೋ ಬೇಡ ಸರ್, ನಿಮ್ ದಮ್ಮ ಹೇಳ್ತೀನಿ ಸರ್, ನೀವಾಗ ನೀವೇ ಹೋಗು ತಕ್ಕನವ, ನಾನು ಹುಡೋಕಾದಲ್ಲಿ ತಪ್ಪಿಸಣಕ್ ಹೋದಲ್ಲಿ ಏನು ಮಾಡಲ್ಲ ಸರ್.
ನೋಡ್ರಿ ವಿನಯ್.
ಸರ್ ಹೊಟ್ಟೆ ಚುರುಗುಡ್ತೈತೆ ಸರ್, ತಿನ್ನಕ್ಕೇನು ಕೊಡಲ್ಲ ಸರ್.
ಏನೋ ತಿನ್ನಕ ಮೇಡಮ್ ಅವ್ರು ಕೊಟ್ಟದ್ ಕಜ್ಜಾಯ ಸಾಲ್ದ, ಇನ್ನೊಂದೆರಡು ಕೊಡ್ಸೋಣ?
ಬೇಡ ಬೇಡ ಸರ್.